Hi, hello, ನಮಸ್ತೆ friends, welcome back to my channel Mr and Mrs Patil Kannada Vlogs.
hi, hello, ನಮಸ್ಕಾರ friends.
ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿದೆ. ಯಾಕಪ್ಪ ಅಂದರೆ ವೈಯಕ್ತಿಕ ಸಮಸ್ಯೆ ಮತ್ತು ವೈಯಕ್ತಿಕ ಕೆಲಸದಿಂದ. ಹಾಗೆ ನಾವೇನು ಮೈಸೂರಿಗೆ ಹೋಗಿದ್ವಿ, ಅಲ್ಲಿಂದ ಬಂದಮೇಲೆ ನಮಗೆ ತುಂಬ ಆರೋಗ್ಯ ಸಮಸ್ಯೆ ಕಾಡ್ತು. ಹಿಂಗಾಗಿ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಇವತ್ತು ಒಂದು ಹೊಚ್ಚ ಹೊಸ ವಿಡಿಯೋದಿಂದ ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಕ್ಕೆ ನಿಮ್ಮ ಮುಂದೆ ಬಂದಿದ್ದೀವಿ. ನಿಮಗೆ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ. ಫ್ರೆಂಡ್ಸ್, ಇವತ್ತೊಂದು ಪುಣ್ಯಕ್ಷೇತ್ರಕ್ಕೆ ಹೊರಟಿದ್ವಿ. ಆ ಕ್ಷೇತ್ರ ಯಾವ್ದಪ್ಪ ಅಂದರೆ,
ಶ್ರೀ ಪಾರ್ವತಿ ದೇವಿಯು ಕರಿಯಮ್ಮಳಾಗಿ ಉದ್ಭವಗೊಂಡಿರುವಂತಹ ಶ್ರೀ ಗಾಮನಗಟ್ಟಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಹುಬ್ಳಿಯಿಂದ 8 to 10 kilometers ಇದೆ ಇದು. ಹಾಗೆ ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂಡಿದ್ವಿ, ಅದು ಇವಾಗ ಕೂಡ ಬಂದಿದೆ. ಹೋಗೋಣ ಬನ್ನಿ, ನಿಮ್ಗೂ ಕೂಡ ತೋರಿಸ್ತೀವಿ. ಹಾಗೆ ನೀವು ದೇವಸ್ಥಾನ ಆವರಣವನ್ನು ನೋಡ್ಬಿಟ್ಟು ಅಲ್ಲಿದ್ದು ಪುರಾಣ ಕಥೆಗಳನ್ನ ಏನಾದ್ರು ನಮಗೆ ಸಿಕ್ಕರೆ ನಿಮಗೂ ಕೂಡ ಅದನ್ನ ತಿಳಿಸ್ಕೊಡ್ತೀವಿ.
ಬನ್ನಿ ಫ್ರೆಂಡ್ಸ್ ಹೋಗೋಣ. ಇದು ಹುಬ್ಳಿ ಮತ್ತು ಧಾರವಾಡದ ಮಧ್ಯೆ ಬರುವಂತಹ ಗಾಮನಗಟ್ಟಿ ಅನ್ನೋ ಗ್ರಾಮದಲ್ಲಿ ಬರುತ್ತೆ ಇದು ದೇವಸ್ಥಾನ. ಹುಬ್ಳಿಯಿಂದ ಸುಮಾರು 8ರಿಂದ 10 ಕಿಲೋಮೀಟರ್ ಆಗುತ್ತೆ. ಬನ್ನಿ ಹೋಗೋಣ. ಅಲ್ಲಿ ದೇವಸ್ಥಾನ ಹೇಗಿದೆ, ಅದ್ರ ಸ್ಥಳ ಪುರಾಣ ಏನಾದರೂ ನಮ್ಗೆ ತಿಳಿದು ಬಂದ್ರೆ ನಿಮ್ಗೆ ತಿಳಿಸ್ಕೊಡ್ತೀವಿ. ಬನ್ನಿ ಹೋಗೋಣ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಸೇರಿ ನಿಮಗೂ ದೇವಸ್ಥಾನ ತೋರಿಸ್ತೀವಿ. ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ
ಪ್ರೆಸ್ ಮಾಡಿ.
ಟನ್ ಅಂತ ಒತ್ತಿ.
ಓಕೆ, ಬನ್ನಿ ಹೋಗೋಣ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಎಲ್ಲ ರೆಡಿಯಾಗಿ. ನನ್ನ ಮಗಳು ನೋಡಿ ಹಿಂದೆ ಕುತ್ಕೊಂಡಿದ್ದಾಳೆ. ಹಾಯ್ ಬಂಗಾರಿ.
ಹಾಯ್.
<laughs> ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ,
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ.
ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಅದನ್ನು ನೀವು ನೋಡ್ಬೋದು. ಬನ್ನಿ ಚಿನ್ನು. ಬನ್ನಿ ಸ್ನೇಹಿತರೆ, ಈಗ ನಾವು ಬಂದ್ವಿ ಗಾಮನಗಟ್ಟಿ ಶ್ರೀ ಕರಿಯಮ್ಮ ಟೆಂಪಲ್ಗೆ ನಾವು ಬಂದಿದ್ದೀವಿ. ಈಗ ನೋಡಿ, ಇದು ಪ್ರವೇಶ ದ್ವಾರ, ನೀವು ಅದ್ರ ಎದುರುಗಡೆನೇ ಇದ್ದೀವಿ. ಇದು ಉತ್ತರ ದಿಕ್ಕಿನಲ್ಲಿ ಬರುವಂತಹ ಪ್ರವೇಶ ದ್ವಾರ. ಇನ್ನೊಂದು ಆ ಕಡೆ ಇದೆ ದೊಡ್ಡದು, ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಪೂರ್ವ ದಿಕ್ಕದಲ್ಲಿದೆ, ಸದ್ಯಕ್ಕೆ ಅದು ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ. ಬನ್ನಿ, ಈಗ ದೇವಸ್ಥಾನ ಎದುರುಗಡೆ ಇದೆ, ಒಳಗಡೆ ಹೋಗೋಣ. ಹಾಗೆ ದೇವಸ್ಥಾನ ಹೇಗಿದೆ, ಆಮೇಲೆ ಅಲ್ಲಿ ಸ್ಥಳ ಪುರಾಣಗಳು ನಮ್ಗೆ ಏನಾರ ಗೊತ್ತಾದ್ರೆ ನಿಮ್ಗೆ ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇದೊಂದು ವಿಶೇಷವಾದ ಪುಣ್ಯಕ್ಷೇತ್ರ. ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಸಾಕ್ಷಾತ್ ಪಾರ್ವತಿ ದೇವಿಯವರು ಕರಿಯಮ್ಮನ ರೂಪದಲ್ಲಿ ಇಲ್ಲಿ ನೆಲೆಸಿದ್ದಾರೆ ಅಂತ ಹೇಳ್ತಾರೆ.
ಉದ್ಭವವಾಗಿ ನೆಲೆಸಿದ್ದಾರೆ ಇಲ್ಲಿ.
ಇತಿಹಾಸ ನಮ್ಗೆ ತಿಳಿಸ್ಕೊಡ್ತದೆ.
ಹಾಗೆ ಇಲ್ಲಿ ದೊಡ್ಡ ಕರಿಯಮ್ಮ ಹಾಗೂ ಚಿಕ್ಕ ಕರಿಯಮ್ಮ ಕೂಡ ಇದೆ. ಎರಡು ರೀತಿಯಲ್ಲಿ ದೇವಸ್ಥಾನ ಇದೆ.
ಎರಡು ದೇವಸ್ಥಾನ ಬರುತ್ತೆ ಇಲ್ಲಿ ಒಳಗಡೆ, ಚಿಕ್ಕ ಕರಿಯಮ್ಮ, ಆಮೇಲೆ ದೊಡ್ಡ ಕರಿಯಮ್ಮ ಅಂತ. ಹಾಗೆ ಇದಕ್ಕೆ ಕಾಯಿಪಲ್ಯ ಕಾಶಿ ಅಂತ ಕೂಡ ಕರೀತಾರಂತೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಇಲ್ಲಿ ಕಾಯಿ ಕಟ್ತಾರಂತೆ, ಬಂದು ಹರಕೆ ಮಾಡ್ಕೊಂಡು ಅದನ್ನ ಕಾಯಿ ಕಟ್ಟಿ ಹರಕೆ ಮಾಡ್ಕೊಂಡು ಹೋದ್ರೆ ನೆರವೇರುತ್ತಂತೆ ಇಲ್ಲಿನ ಭಕ್ತರು ಹೇಳ್ತಾರೆ. ಅದು ನೆರವೇರಿದ ಮೇಲೆ ಆ ಕಾಯಿನ ಬಂದು ಏನೋ ಬಿಚ್ಚುತ್ತಾರಂತೆ.
ಬಿಚ್ಚುತ್ತಾರೆ.
ಆಮೇಲೆ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಹೇಗಿದೆ ನಿಮ್ಗೂ ತಿಳಿಸ್ಕೊಡ್ತೀವಿ. ಬನ್ನಿ
ಬನ್ನಿ ಒಳಗಡೆ ಹೋಗೋಣ, ದರ್ಶನ ಮಾಡಿಸ್ತೀವಿ.
ಫ್ರೆಂಡ್ಸ್, ಈಗ ದೇವಸ್ಥಾನದಲ್ಲಿ ಆವರಣದಲ್ಲಿ ಇದೀವಿ ನೋಡಿ. ಈ ದೇವಸ್ಥಾನ ಬಂದು ದೊಡ್ಡ ಕರಿಯಮ್ಮ ದೇವಸ್ಥಾನ, ಈ ಕಡೆ ಇರೋದು ಚಿಕ್ಕ ಕರಿಯಮ್ಮ ಅಂತ ಎರಡು ದೇವಸ್ಥಾನ ಇದೆ ಇಲ್ಲಿ. ಆಮೇಲೆ ನಾವು ಬಂದಿರೋದು ಈ ಕಡೆ ಉತ್ತರ ದ್ವಾರದಿಂದ ಬಂದಿದ್ದೀವಿ. ಆಮೇಲೆ ಈ ಕಡೆ ಅದರ ಅಪೋಸಿಟ್ ಆಗಿ ದಕ್ಷಿಣ ದ್ವಾರ ಇದೆ. ಆಮೇಲೆ ಇವಾಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಿದೆ ಇನ್ನೊಂದು ಪೂರ್ವ ದ್ವಾರ, ಇದು ಇನ್ನೂ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ. ಸೊ ಈ ಕಡೆಯಿಂದ ಬರೋಕ್ಕಾಗ್ಲಿಲ್ಲ, ಈಗ ನಾವು ಉತ್ತರ ದ್ವಾರದಿಂದ ಬಂದಿದ್ದೀವಿ ನೋಡಿ. ಇದೇ ಮೇನು ಕರಿಯಮ್ಮ ದೇವಸ್ಥಾನ. ಬನ್ನಿ ಹೋಗೋಣ, ಒಳಗಡೆ ದರ್ಶನ ಮಾಡೋಣ. ಹೇಗಿದೆ ದೇವಸ್ಥಾನ, ಅದ ಸ್ಥಳ ಪುರಾಣ ನಿಮ್ಗೆ ತಿಳಿಸ್ಕೊಡ್ತೀವಿ ನೋಡಿ. ಅಲ್ಲಿ ನಮ್ಮ ವೈಫು ನನ್ನ ಮಗಳು ಪುಷ್ಕರಣಿನ ನೋಡ್ತಾ ಇದ್ದಾರೆ. ಸ್ನೇಹಿತರು, ಇಲ್ಲಿ ಪುಷ್ಕರಣಿ ಕೂಡ ಇದೆ. ಬನ್ನಿ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಹಾಯ್ ಗೊಂಬೆ. ನೋಡಿ, ದೇವಸ್ಥಾನದ ಆವರಣದಲ್ಲಿ ಪುಷ್ಕರಣಿ ಕೂಡ ಇದೆ, ನೀವು ನೋಡ್ಬೋದು.
ಈಗ ನೀವು ಈಗೇನ್ ಇಲ್ಲಿ ನೋಡ್ತಾ ಇದ್ದೀರಾ, ಇದು ದೊಡ್ಡಮ್ಮ ದೇವಸ್ಥಾನ, ಅಂದ್ರೆ ದೊಡ್ಡ ಕರಿಯಮ್ಮ.
ದೊಡ್ಡ ಕರಿಯಮ್ಮ.
ಈ ಕಡೆ ಏನ್ ರೈಟಿಗಿದೆ, ಇದು ಚಿಕ್ಕ ಕರಿಯಮ್ಮ ದೇವಸ್ಥಾನ.
ಹ್ಮ್
ಇದೇ ಮಹಾದ್ವಾರ, ಇದು ಈಗ ಕನ್ಸ್ಟ್ರಕ್ಷನ್ ಅಲ್ಲಿರೋದು ಪೂರ್ವ ಭಾಗದಲ್ಲಿ. ಈ ಕಡೆ ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ಎರಡೂ ಕೂಡ ದ್ವಾರಗಳಿದೆ, ಚಿಕ್ಕ ಚಿಕ್ಕ ದ್ವಾರಗಳು.
ಹ್ಮ್
ಇದು ಕನ್ಸ್ಟ್ರಕ್ಷನ್ ಮುಗಿಯೋವರೆಗೂ ಆ ಕಡೆಯಿಂದಾನೇ ಓಡಾಡ್ತಾ ಇರೋದು ಈಗ.
ಹ್ಮ್
ಇದು ಎದುರುಗಡೆ ಬರುವಂತ ಪುಷ್ಕರಣಿ. ಅಲ್ಲಿ ಮರಗಳು ಕಾಣ್ತಾ ಇದೆ ನಿಮ್ಗೆ ಎರಡು, ಅಲ್ಲಿ ಹರಕೆ ಕಟ್ಟುವಂತ ಮರಗಳವೆರಡು.
ಹ್ಮ್ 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 ಅಲ್ಲಿ ಬಂದು ಏನೋ ಹರಕೆ ಮಾಡಿದ್ರು ನೆರವೇರುತ್ತಂತೆ.
ಹಾ, ಕಾಯಿ ಕಟ್ತಾರಲ್ಲಿ. ಇದು ನಮ್ಮ ದೊಡ್ಡಮ್ಮ ಅಂದ್ರೆ ದೊಡ್ಡ ಕರಿಯಮ್ಮ ದೇವಸ್ಥಾನ ಇದು. ಇದಕ್ಕೆ ದೊಡ್ಡ ಕರಿಯಮ್ಮ ಅಂತಾರೆ ಬಲಭಾಗದಲ್ಲಿ, ಹಾಗೆ ಚಿಕ್ಕ ಕರಿಯಮ್ಮ ದೇವಸ್ಥಾನ, ಅದು ಚಿಕ್ಕಮ್ಮ ದೇವಸ್ಥಾನ.
ನೋಡಿ ಒಳಗಡೆ ಹೋಗೋಣ, ದರ್ಶನ ಮಾಡ.
ಬನ್ನಿ ನಮ್ಮ ದೊಡ್ಡಮ್ಮನ ದರ್ಶನ ಮಾಡ್ಕೊಂಡ್ ಬರುವ. ನಮ್ಮ ದೊಡ್ಡಮ್ಮನ ದರ್ಶನ.
ಆಕ್ಚುಲಿ ಇದಕ್ಕೆ ದೊಡ್ಡಮ್ಮ ಚಿಕ್ಕಮ್ಮ ಅಂತ ಕರೀತಾರೆ ದೇವರು.
ಹಾ,
ಬನ್ನಿ ಒಳಗಡೆ ಹೋಗೋಣ. ಭಾನುವಾರ ಆಗಿರೋದ್ರಿಂದ ಸುಮಾರು ಭಕ್ತರು ಬಂದಿದ್ದಾರೆ ಇವತ್ತು.
ಸೈಡಿಂದ ಹೋಗೋಣ.
ನೋಡಿ ಸ್ನೇಹಿತರೆ,
ಸರಿ, ನೋಡಿ ಸ್ನೇಹಿತರೆ, ನಾವು ಈಗ ದೊಡ್ಡಮ್ಮನ ದೇವಸ್ಥಾನದಲ್ಲಿ ಇದ್ದೀವಿ. ಅಂದ್ರೆ ದೊಡ್ಡ ಕರಿಯಮ್ಮನ ದೇವಸ್ಥಾನ. ನಮಗೆ ಹಾಗೆ ಇಲ್ಲಿ ಉಡಿ ಕೂಡ ತುಂಬಿದ್ರು, ತುಂಬಾ ಖುಷಿ ಆಯ್ತು ಉಡಿ ಎಲ್ಲ ತುಂಬಿಸ್ಕೊಂಡು. ಹಾಗೆ ಇಲ್ಲಿ ನಾವು ದೊಡ್ಡ ಕರಿಯಮ್ಮನ ದೇವಸ್ಥಾನ ದರ್ಶನ ಪಡೆದು ಈಗ ನಾವು ಚಿಕ್ಕ ಕರಿಯಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು. ಆ ದೇವಸ್ಥಾನ ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಈಗ ಹೊರಗಡೆ ಹೋಗಿದ್ಮೇಲೆ ಇಲ್ಲಿ ಬಲಭಾಗಕ್ಕೆ ಬರುತ್ತೆ. ಇಲ್ಲೆಲ್ಲ ದರ್ಶನ ಆಗಿ ನಾವು ಹೊರಗಡೆ ಹೋಗ್ತಾ ಇದೀವಿ. ಈಗ ಇಲ್ಲಿ ದೇವಸ್ಥಾನ ಇಲ್ಲಿ ಬಲಗಡೆ ಏನ್ ಕಾಣ್ತಾ ಇದೆ ಅಲ್ಲಿ, ಅದೇ ಚಿಕ್ಕ ಕರಿಯಮ್ಮನ ದೇವಸ್ಥಾನ. ಈ ಚಿಕ್ಕ ಕರಿಯಮ್ಮನ ದೇವಸ್ಥಾನ, ಈ ದೇವಸ್ಥಾನವನ್ನ ದರ್ಶನ ಮುಗಿಸ್ಕೊಂಡ್ರೆ ಅಲ್ಲಿ ಕೂಡ ಹೋಗಿ ದರ್ಶನ ಪಡ್ಕೊಂಡು ಅಲ್ಲಿ ಕೂಡ ಉಡಿ ತುಂಬಿಸ್ಕೊಳ್ತಾರಂತೆ. ಹೀಗಾಗಿ ಇಲ್ಲಿ ತುಂಬಾ ನಂಬಿಕೆ ಉಳ್ಳ ಶಕ್ತಿಧಾಮವಾಗಿದೆ ಈ ದೇವಸ್ಥಾನ. ನೋಡೋಣ ಬನ್ನಿ, ಹೋಗೋಣ ಬನ್ನಿ, ಅಲ್ಲಿ ಒಂದು ದರ್ಶನ ತಗೊಂಡು ನೋಡೋಣ ಅಲ್ಲಿ ಉಡಿ ತುಂಬ್ತಾರೆ ಏನಂತ.
ಫ್ರೆಂಡ್ಸ್, ನೋಡ್ತಿದ್ದೀರಲ್ಲ, ಇವತ್ತು ಭಾನುವಾರ ಆಗಿರೋದ್ರಿಂದ ಸುಮಾರು ಜನ ಭಕ್ತಾದಿಗಳು ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಈ ದೇವಸ್ಥಾನ ತುಂಬ ರಶ್ ಇರುತ್ತಂತೆ. ಆ ದಿನಗಳಲ್ಲಿ ಭಕ್ತಾದಿಗಳು ಜಾಸ್ತಿ ಬರ್ತಾರೆ. ಆಮೇಲೆ ಹುಣ್ಣಿಮೆ, ಅಮಾಸೆ ದಿನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳೆಲ್ಲ ಜರುಗ್ತಾವಂತೆ ಇಲ್ಲಿ. ಆಮೇಲೆ ಹೇಳಿಕೆಗಳು ಆಗ್ತಾವಂತೆ. ಸ್ನೇಹಿತರೆ, ಈ ಸ್ಥಳದ ಪುರಾಣದ ಪ್ರಕಾರ ಹೇಳ್ಬೇಕಪ್ಪ ಅಂತಂದ್ರೆ, ಇದು ಸಾಕ್ಷಾತ್ ಪಾರ್ವತ ದೇವಿಯು ಇಲ್ಲಿ ಕರಿಯಮ್ಮನ ರೂಪದಲ್ಲಿ ಉದ್ಭವವಾಗಿ ನೆಲೆಸಿದ್ದಾರೆ ಅಂತ ಹೇಳ್ತಾರೆ. ನೋಡಿ, ಈಗ ತೋರಿಸ್ತಿದ್ದಾರೆ. ಇಲ್ಲಿ ತುಲಾಭಾರ ಕೂಡ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ ನಮ್ಮ ವೈಫು. ನೋಡಿ, ತುಲಾಭಾರ ಮಾಡೋಕ್ಕೆ ವೇಯಿಂಗ್ ಮಷಿನ್ ಕೂಡ ಇದೆ, ನೀವು ನೋಡ್ತಿರ್ಬೋದು.
ದೇವಸ್ಥಾನ ಕೂಡ ಅಷ್ಟೇ ವಿಶಾಲವಾಗಿದೆ.
ನಾವು ಹುಬ್ಳಿಗೆ ಬಂದ ಮೇಲೆ ಇದೇ ಮೊದಲ ಬಾರಿಗೆ ದೇವಸ್ಥಾನಕ್ಕೆ ಬರ್ತಿರೋದು. ಸುಮಾರು ದಿನ ನಾವು ಯಾವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ವಿ ಅವತ್ತಿಂದನೂ ಅನ್ಕೊಂಡಿದ್ವಿ, ಬನ್ನಿ ಬಂದು ಈ ದೇವಸ್ಥಾನ ನೋಡಿ ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು, ನಿಮಗೆಲ್ಲ ತೋರಿಸ್ಬೇಕು ಅಂತ ಆಗಿರ್ಲಿಲ್ಲ.
ದರ್ಶನ ಮಾಡೋಣ ಫಸ್ಟ್ ದರ್ಶನ ಮಾಡ್ಕೊಂಡ್ರೆ
ಇವತ್ತು ಬಂದಿದ್ದೀವಿ, ಟೈಮ್ ಕೂಡ ಬಂದಿದೆ. ಬನ್ನಿ ಹೋಗೋಣ, ಚಿಕ್ಕ ಕರಿಯಮ್ಮನ ದರ್ಶನ ಮಾಡ್ಕೊಂಬರೋಣ.
ನಂಗೆ ಉಸಿರಿಟ್ಕೊಳ್ಳೋಣ.
ನಡೀರಿ ಮಧು, ದರ್ಶನ ಮಾಡ್ಕೊಂಬರೋಣ.
ಇವಾಗ ನಾವೇನ್ ಬಂದಿದೀವಿ, ಇದು ಚಿಕ್ಕಮ್ಮನ ದೇವಸ್ಥಾನ, ಅಂದ್ರೆ ಚಿಕ್ಕ ಕರಿಯಮ್ಮನ ದೇವಸ್ಥಾನ ಅಂತ ಹೇಳ್ತೀವಿ ಇದು. ಈಗ ದೊಡ್ಡ ಕರಿಯಮ್ಮ ಆ ಕಡೆ ಬಲಗಡೆ ಇರೋದ್ರಿಂದ ಇದು ಚಿಕ್ಕ ಕರಿಯಮ್ಮನ ಎಡಗಡೆ ಮಾಡಿದ್ದಾರೆ ದೇವಸ್ಥಾನ. ಬನ್ನಿ ಚಿಕ್ಕ ಕರಿಯಮ್ಮನ ದರ್ಶನ ಮಾಡ್ಕೊಂಡ್ ಬರುವ.
ನಮಸ್ಕಾರ ಸರ್, ಎಲ್ಲಿಂದ ಬಂದಿರೋ ತಾವು?
ನಾವೀಗ ಸದ್ಯಕ್ಕೆ ಅಫ್ಜಲ್ಪುರ್ಲಿಂದ ಬಂದೀವಿ ರೀ.
ಹಾ
ಗುಲ್ಬರ್ಗಾ ಡಿಸ್ಟಿಕ್, ತಾಲೂಕು ಅಫ್ಜಲ್ಪುರ್.
ಹಾ ಹಾ. ಈ ದೇವಸ್ಥಾನ ಹೆಂಗೆ ನಿಮಗೆ ಗೊತ್ತಾಗಿದ್ದು? ಅಲ್ಲಿ ಅಷ್ಟು ದೂರ ಅಲ್ಲಿಂದ ಬಂದಿರ?
ಈ ದೇವಸ್ಥಾನ ತುಂಬ ಹಳೇದಂತ ಹೇಳ್ತಾರೆ ರೀ.
ಹಾ
ಈ ಗ್ರಾಮದ ದೇವತೆ, ಗ್ರಾಮ ದೇವತೆ.
ಹಾ
ಸೊ ಹಾಗಾಗಿ ನಾವು ಇಲ್ಲಿ ಬಂದಾಗೊಮ್ಮೆ ಬಂದು ಹೋಗ್ತೀವಿ ರೀ.
ಹಾ ಹಾ
ಅಂದರೆ ದೇವಿ ಅಕ್ಕ ತಂಗಿ ದೇವಿ ತುಂಬ ಕೃಪಾ ಮಾಡ್ತಾರೆ.
ಹಾ.
ಪ್ಲಸ್ ನಾವು ಕೂಡ ಇಲ್ಲಿ ಒಂದು ಸಣ್ಣದೊಂದು ಜಾಗ ತೊಗೊಂಡಿದ್ದೀವಿ.
ಹೌದಾ?
ಹಾಗಾಗಿ ಅದು ಜಾಗ ನೋಡ್ಲಿಕ್ಕಂತ ಬರ್ತೇವೆ.
ಹಾ ಹಾ. ನೀವು ಹುಬ್ಳಿಲೇ ಇರೋದಾ?
ಹಾಂ, ಪ್ರಾಪರ್ ಹುಬ್ಳಿ.
ಹಾ, ಪ್ರಾಪರ್ ಹುಬ್ಳಿ.
ಹುಬ್ಳಿ ರೀ. ಈಗ ಸದ್ಯಕ್ಕೆ ಅಲ್ಲೇ ಅದೀವಿ, ಅಲ್ಲಿ ಅಫ್ಜಲ್ಪುರ.
ನೀವು ಜಾಬ್ ಮಾಡೋದು ಅಲ್ಲ ಅಫ್ಜಲ್ಪುರದಲ್ಲಿ? ಹೌದಾ? ಇಲ್ಲೆಲ್ಲ ಈ ಫ್ಯಾಮಿಲಿ ಇರೋದು ಇಲ್ಲೇ ಹುಬ್ಳಿಲಿ,
ಫ್ಯಾಮ್ಲಿ ಎಲ್ಲ ಈಗ ಸದ್ಯಕ್ಕಂದ್ರು ನಾವೆಲ್ಲ ಅಲ್ಲೇ ಇದೀವಿ ರೀ, ಒಟ್ಟು ಅಫ್ಜಲ್ಪುರಲ್ಲೇ.
ಅಫ್ಜಲ್ಪುರದಲ್ಲೇ? ಹಾ ಹಾ. ಇಲ್ಲಿ ಬಂದ್ರೆ ಈ ದೇವಸ್ಥಾನಕ್ಕೆ ಬಂದು ಹೋಗ್ತೀರಾ?
ಹೌದು ಹೌದು ರೀ, ಬರ್ಲಿ.
ಹಾ ಹಾ. ಏನಾರ ನಿಮ್ಗೆ ಇಲ್ಲಿ ಹರಕೆ ಮಾಡ್ಕೊಂಡ್ರೆಲ್ಲ ನೆರವೇರುತ್ತೆ ಅಂತ ಆ ಥರ ಏನಾರ ಅನುಭವ ಆಗಿದೆಯಾ?
ಹರಕೆಕ್ಕಿಂತ ಅವರ
ಹಾ
ಆಶೀರ್ವಾದದ ತುಂಬ ಇದೆ.
ಹಾ ಹಾ. ತುಂಬಾ ಒಳ್ಳೇದು ಅಂತೀರಿ. ಇಲ್ಲಿ ದೇವಸ್ಥಾನಕ್ಕೆ ಬರೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ ನಿಮ್ ನಂಬಿಕೆ.
ಹಾಂ, ಒಳ್ಳೇದಾಗಿದೆ. ಇಡೀ ಗ್ರಾಮಕ್ಕೆ ಒಳ್ಳೇದಾಗಿದೆ ರೀ. ಯಾಕಂದರೆ ಇಡೀ ಗ್ರಾಮದವರು ಈ ದೇವಿಯಿಂದ ಅನುಗ್ರಹದಿಂದನೇ ಎಲ್ಲರೂ ಒಳ್ಳೆ ಡೆವಲಪ್ಮೆಂಟ್ ಆಗಿದ್ದಾರೆ.
ಹಾ ಹಾ
ಯಾರಿಗೂ ಏನು ಕೆಲವೊಂದು ಮನೆ ಇರಲಿಲ್ಲ, ಜಾಗ ಇರಲಿಲ್ಲ, ಅವ್ರಿಗೆಲ್ಲ ಸಿಕ್ಕಿದೆ.
ಹಾ ಹಾ
ಸೊ ಎಲ್ಲ ಜಮೀನ್ದಾರು ಇವತ್ತು ತುಂಬ ಶ್ರೀಮಂತಿಕೆ ಇದ್ದಾರೆ.
ಹಾ ಹಾ
ಸೊ ಏರಿಯಾನು ತುಂಬ ಡೆವಲಪ್ಮೆಂಟ್ ಇದೆ.
ಹಾ ಹಾ. ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ನಮ್ಮ ವೀಕ್ಷಕರಿಗೆಲ್ಲ ಜೊತೆ ನೀವು ಮಾತಾಡಿದ್ದಕ್ಕೆ ತುಂಬಾ ನಿಮ್ ಧನ್ಯವಾದಗಳು ನಿಮ್ಗೆ.
Thank you ರೀ, thank you. ನೀವು.
ಮಮ್ಮಿ ಹೂ ಬಿತ್ತು ನೋಡಲ್ಲಿ. ಪಾಪ ಹೂ ಕೊಡು ಬಂಗಾರ. ಇದು
ನೋಡಿ ಮಕ್ಕಳೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದಾರೆ. ಏನೋ ನಿಮ್ಮ ಹೆಸರು? ಹರೀಶ. ಇದೇ ಊರ? ಏನ್ ಸ್ಕೂಲ್ ರಜಾ ಇವತ್ತು?
ಎಲ್ರು ಇದೇ ಊರಿಂದ್ರ?
ಕನ್ನಡ ಸ್ಕೂಲಲ್ಲಿ ಓದೋದಾ? ಇದೇ ಊರು ನಿಮ್ದು?
ಯಾವ ಕ್ಲಾಸ್ ಎಲ್ಲ? ಯಾವ ಕ್ಲಾಸ್? ನೀ ನಾಲ್ಕನೇ ಕ್ಲಾಸ್?
4ನೇ ಕ್ಲಾಸ?
ನೀನು?
ಹೌದಾ?
ಅವರಿಬ್ರು ನಾಲ್ಕನೇ ಕ್ಲಾಸ್. ನೀನು? ನೀನು?
ಇದೇ ಊರಲ್ಲಿ ಓದ್ತೀರಾ?
ನೀನು
ಹಾ.
ಎರಡನೇ ಕ್ಲಾಸ್.
ರಜಾ ಇದ್ರೆ ದೇವಸ್ಥಾನದಲ್ಲಿ ಬಂದು ಮಜಾ ಮಾಡ್ತೀರಾ? ಹ್ಮ್.
ಆಟಾಡಾಗೆಲ್ಲ ಚೆನ್ನಾಗಿದೆಯಲ್ಲ ನಿಮಗಿದು?
ಗುಡ್.
ಇವಾಗ ನೀವ್ ಅಲ್ಲಿ ನೋಡ್ತಾ ಇರ್ಬೋದಲ್ಲಿ, ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಹರಕೆ ಮರ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಹರಕೆ ಮರ. ಬಿಲ್ವಪತ್ರೆ ಮತ್ತು ಆಲದ ಮರ ಇದೆ ಅಲ್ಲಿ.
ಎಲ್ಲಿಂದ ಬಂದಿರಿ?
ಗದಗಿಂದ ಬಂದಿರಿ.
ಗದಗಿಂದ ಬಂದಿರಾ? ಹಾ, ಬರ್ತಾ ಇರ್ತೀರಾ ಇಲ್ಲಿ ದೇವಸ್ಥಾನಕ್ಕೆ?
ಹಾ, ಇವಾಗ ಫಸ್ಟ್ ಟೈಮ್ ಬಂದಿದ್ದು.
ಇದೇ ಫಸ್ಟ್ ಟೈಮ್ ಬಂದಿದ್ದಾ? ಯಾರು ಕೇಳಿ ಬಂದಿದ್ ನಿಮ್ಗೆ ಹೆಂಗ್ ಗೊತ್ತಾಯ್ತು ದೇವಸ್ಥಾನ?
ಅಂದ್ರೆ ಬೇರೆ ಯಾರ ಹೇಳ್ಕೊಡಿ.
ಅಮ್ಮಾರು ಹೇಳಿದ್ರಿ, ಅಮ್ಮಾರು ಜೊತೆ.
ಅಮ್ಮವ್ರಾ? ಹಾ, ನೀವು ಬರ್ತಾ ಇರ್ತೀರಾ ಇಲ್ಲಿ?
ಬರ್ತೇವ್ರಿ, ನಾವ್ ಇಲ್ಲೇ ಅದಾರಿ.
ಹೌದನ್ರಿ?
ಹ್ಞೂ ರೀ, ಮನ್ಯಾಗ ಹುಟ್ಟಾರ ಅಮ್ಮ.
ಹಾ
ಅದಕ್ಕ ಇವ್ರ ಅಲ್ಲಿ ನಮ್ ಕಡೆ ಬಂದಿದ್ರಿ. ನಾವ್ ಇರೋದು ಗದಗ ಜತ್ಗೇರಿ.
ಹಾ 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 ಹೌದನ್ರಿ? ತುಂಬಾ ಸತ್ಯ ಆಯ್ತು ಅಂತ ಕೇಳಿದೀವಿ ನಾವು, ಇಲ್ಲೇ ಹುಬ್ಳಿಲಿ ಇರ್ತೀವಿ.
ಹೌದ್ರಿ, ಬಾಳ ಸತ್ಯ ಐತ್ರಿ.
ಹಾ, ಅದಕ್ಕೆ. ಹೌದನ್ರಿ? ಹಾ, ನಮ್ದು ಯೂಟ್ಯೂಬ್ ಚಾನಲ್ ಐತೆ, ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಡು ಹೋಗೋಣ.
ಹೌದ್.
ಎಲ್ರಿಗೂ ಪರಿಚಯ ಆಗ್ಬೇಕಲ್ವಾ? ನಮ್ಮ ಸೋಷಿಯಲ್ ಮೀಡಿಯಾದಿಂದನೇ ಈಗೆಲ್ಲ ಪರಿಚಯ ಆಗ್ತಿರೋದು. ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಂಡು ಹೋಗೋಣ. ಹಾ, ನಮಗೊಂಥರ ಹಾ
ಎಲ್ಲ ಇಲ್ಲಿ ಮಂದಿ ಬರ್ತೈತ್ರಿ, ಬಾಳ ಮಂದಿ ಬರ್ತೈತ್ರಿ.
ಅಮ್ಮನ ಆಶೀರ್ವಾದ ನಿಮಗೆ ಆಯ್ತು.
ಹಾ ಹಾಗೆ ನಮಗೊಂದು ಒಳ್ಳೇದಾಗ್ಲಿ ಅಂತ ಅಷ್ಟೇ. ಹಾ, ನಿಮ್ಮನ್ ಸಿಕ್ಕಿದ್ ಭಾರಿ ಖುಷಿ ಆಯ್ತಮ್ಮ.
ನಿಮ್ಮಿಂದ ನಾಲ್ಕು ಮಂದಿಗೆ ಗೊತ್ತಾಯ್ತು.
ಅದಕ್ಕೆ ನಮ್ಮಿಂದ ಒಂದ್ ನಾಲ್ಕು ಜನ ಗೊತ್ತಾಗತ್ತ.
ಎಲ್ಲ ಚಲೋ ಏನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ
ಇಲ್ಲಿ ಬಂದಿರಿ ಅಂದ್ರೆ ಎಲ್ಲಾ ಕಂಟಕ್ ಬೈಲ್ ಆದಂಗ ರೀ ನೀವು.
ಹಾ ಹಾ ಅದ ಹಾ, ಅದಕ್ಕೆ ನಮಗೂ ಒಂದ್ ಹೆಣ್ ಪಾಪು ಅಷ್ಟೈತೆ, ಇಲ್ಲಿ ಬಂದ್ ಏನಾರ ಅರ್ಕೆ ಮಾಡ್ಕೊಂಡು ಊರ್ಲ ಮಡು ತುಂಬಿಸ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು.
ಬಾಳ ಮಂದಿ ಬರ್ತಾರೆ, ಎಷ್ಟು ಎಲ್ಲೆಲ್ಲಿ. ಕಾಯಿ ಕಟ್ರಿ, ಕಾಯಿ ಕಟ್ಟೋರಿ ಈಗ ಹೋಗೋ ಮುಂದ್.
ಹಾ ಹಾ ಹಾ
ಒಂದ್ ನಮ್ಗ ಗಂಡ ಆಲೆ ಅಂತ ಹೇಳಿ ಬೇಡ್ಕೊಂಡ್ರಿ ಕಾಯಿ ಕಟ್ಟೋರಿ ನೀವು.
ಹಾ ರೀ. ಹಾ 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 ಸರಿ ಸರಿ.
ಹೊಳ್ಳಿ ನೀವ ಬರ್ತೀರಿ. ಹೊಳ್ಳಿ ಹೊಳ್ಳಿ ಗಂಡ ಮಗನ ಕರ್ಕೊಂಡ್ ಬರ್ಬೇಕು ನೋಡ್ರಿ ನೀವು.
ತುಂಬಾ ಖುಷಿ ಆಯ್ತು ನೀವು ಸಿಕ್ಕಿದ್ದು, ಒಳ್ಳೇದಾಯ್ತು.
ಇಲ್ಲಿ ಹರಕೆ ಮಾಡ್ಕೊಂಡು ಕಾಯಿ ಕಟ್ಟಿದ್ರೆ ಇಲ್ಲಿ ನೆರವೇರುತ್ತೆ ಅಂತ ತುಂಬಾ ಪ್ರತೀತಿ ಇದೆ. ಹಾಗಾಗಿ ನಾವು ಒಂದು ಹರಕೆ ಮಾಡ್ಕೊಂಡು ಕಾಯಿ ಕಟ್ಟಿ ಹೋಗ್ತಾ ಇದೀವಿ. ಈ ಆಲದ ಮರಕ್ಕೆ ಹರಕೆ ಮಾಡ್ಕೊಂಡು ಕಟ್ಟಿದ್ರೆ ನೆರವೇರುತ್ತೆ ಅಂತ ತುಂಬಾ ಜನ ಇಲ್ಲಿ ನಂಬ್ತಾರೆ. ಹಾಗಾಗಿ ನಾವು ಕೂಡ ಇಲ್ಲಿ ಒಂದು ಹರಕೆ ಮಾಡ್ಕೊಂಡಿದೀವಿ.
ಹ್ಮ್.
ಈ ನಾಗಪ್ಪನ ದೇವಸ್ಥಾನ ಹಾಗೂ ಪಾಂಡುರಂಗ ದೇವಸ್ಥಾನ ಕೂಡ ಇದೆ ಚಿಕ್ಕ ಚಿಕ್ಕದಾಗಿ. ಈಗ ನಾವು ನಾಗಪ್ಪನ ದರ್ಶನ ಮಾಡೋಣ ಬನ್ನಿ ಇಲ್ಲಿ.
ಚಿನ್ನಮ್ಮ ಸೈಡ್ ಸೈಡ್ ಚಿನ್ನಮ್ಮ. ಸ್ನೇಹಿತರೆ, ಇದು ಎದುರುಗಡೆ ಕಾಣ್ತಿರೋದು ಪೂರ್ವ ದ್ವಾರ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ ನೋಡಿ. ಇದು ದಕ್ಷಿಣ ದ್ವಾರ. ಇಲ್ಲಿಂದ ಹೊರಗಡೆ ಬಂದ್ರೆ ನಿಮಗೆ ಪಾಂಡುರಂಗ ವಿಠಲನ ದರ್ಶನ ಆಗುತ್ತೆ. ಬನ್ನಿ, ಅದನ್ನು ಕೂಡ ತೋರಿಸ್ತೀವಿ.
ಇಲ್ಲ, ಕ್ಲೋಸ್ ಆಗಿದೆ.
ಹೊರಗಡೆಯಿಂದ ನೋಡ್ಬೋದು.
ನೋಡಕ್ಕೆ ಆಗಲ್ವಾ?
ಇಲ್ಲ, ಲಾಕ್ ಮಾಡ್ಬಿಟ್ಟಿದ್ದಾರೆ.
ಫುಲ್ ಇದನ್ನ ಹಾಕ್ಬಿಟ್ಟವ್ರೆ.
ಪಾಂಡುರಂಗನ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗೋವರೆಗೂ ಇಲ್ಲಿ ಮುಂಚೆ ಪಾಂಡುರಂಗ ಇದ್ನಂತೆ. ಅಂದ್ರೆ ಇಲ್ಲಿ ಈಗ ಅದು ಕನ್ಸ್ಟ್ರಕ್ಷನ್ ಫುಲ್ ಕಂಪ್ಲೀಟ್ ಆಗಿದ್ಮೇಲೆ ಅಲ್ಲಿ ಶಿಫ್ಟ್ ಮಾಡಿದಾರಂತೆ.
ಈಗ ಅಲ್ಲಿಂದ ದೊಡ್ಡ ದೇವಸ್ಥಾನಕ್ಕೆ ಶಿಫ್ಟ್ ಆಗಿದೆ.
ಬನ್ನಿ ಅಲ್ಲಿಗೆ ಹೋಗೋಣ, ದರ್ಶನ ಮಾಡ್ಕೊಳ್ಳೋಣ.
ಬನ್ನಿ ಹೋಗೋಣ, ಪಾಂಡುರಂಗ ದರ್ಶನ ಕೂಡ ಮಾಡಿಸ್ತೀವಿ. ದಕ್ಷಿಣ ದ್ವಾರದಿಂದ ಹೊರಗಡೆ ಬಂದ್ರೆ ನೋಡ್ತಿರ್ಬೋದು, ನಿಮ್ಗೆ ಕಾಣ್ತಿರುತ್ತೆ ಅನ್ಕೋತೀನಿ.
ಪಾಪ ಹುಷಾರು.
ಅದೇ ದೇವಸ್ಥಾನ ಬಲಭಾಗದಲ್ಲಿದೆ. ಬನ್ನಿ ಹೋಗೋಣ. ಮಳೆ ಆಗಿದೆ, ತುಂಬಾ ಜಾರ್ಕೆ ಇದೆ.
ನಾವು ಕೂಡ ಇಲ್ಲಿ ಪಾಂಡುರಂಗನ ದರ್ಶನ ಮಾಡಕ್ ಬಂದ್ವಿ.
ನೋಡಿ ಫ್ರೆಂಡ್ಸ್, ಇದು ಪಾಂಡುರಂಗ ವಿಠಲನ ಮಂದಿರ, ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ದರ್ಶನ ಮಾಡ್ಸೋಣ ಅನ್ಕೊಂಡ್ವಿ, ಬಟ್ ಆಗ್ತಾ ಇಲ್ಲ ಸಾಧ್ಯ.
ಬಟ್
ನಾವು ಮಧ್ಯಾಹ್ನ ಆಗಿರೋದ್ರಿಂದ ಸುಮಾರು ಲೇಟ್ ಆಗಿದೆ ನಾವು ಬಂದಿದ್ದು, ಹಾಗಾಗಿ ಕ್ಲೋಸ್ ಇದೆ ದೇವಸ್ಥಾನ.
ಊಟ ಮಾಡಕ್ಕೆಲ್ಲ ಹೋಗಿರ್ತಾರೆ. ಬಟ್ ಒಳಗಡೆ ಅವರು ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ದೇವರು ಕಾಣ್ತಾ ಇದೆ ನಮಗೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ ಇಲ್ಲಿಂದನೇ ದೇವ್ರು ಕಾಣುತ್ತಾ, ನೋಡೋಣ, ತೋರಿಸ್ತೀವಿ ನಿಮಗೆ. ಪಾಂಡುರಂಗ ವಿಠಲನ ದರ್ಶನ ಮಾಡಿಸ್ತೀನಿ, ನಿಮ್ಗೆ ಕಾಣ್ತಿದೆ ಅನ್ಕೋತೀನಿ.
ಇದ್ರಲ್ಲಿ ತೃಪ್ತಿ ಪಟ್ಕೊಳ್ಳಿ ಸ್ನೇಹಿತರೆ.
ಇದರಲ್ಲೇ ತೃಪ್ತಿ ಪಟ್ಕೊಳ್ಳಿ. ಸದ್ಯಕ್ಕೆ ಇಷ್ಟೇ ತೋರ್ಸಕ್ಕಾಗದು ನಮ್ಮ ಕೈಲಿ <laughs> ಅಲ್ವಾ?
ಹೊಂಗೆ ಮರ ನೋಡಿಲಿ, ಹೊಂಗೆ ಮರ ಚೆನ್ನಾಗಿ ಅನಿಸ್ತು.
ಹೆಂಗ ಅನಿಸ್ತು ದೇವಸ್ಥಾನ ಚಿನ್ನು?
ತುಂಬಾ ವಿಶಾಲವಾಗಿದೆ.
ಚೆನ್ನಾಗ ಅನಿಸ್ತಾ?
ತುಂಬಾ ಭಕ್ತಾದಿಗಳು ನಂಬಿಕೆಯಿಂದ ಬಂದು ಹೋಗ್ತಾ ಇರ್ತಾರೆ ಇಲ್ಲಿ.
ಹಾ
ಹಾಗೆ ಹರಕೆಗಳನ್ನ ತುಂಬಾ ಜನ ಕಟ್ಕೊಳ್ತಾರೆ. ಹಾಗೆ ನಾವು ಕೂಡ ಒಂದ್ ಹರಕೆಯನ್ನು ಕಟ್ಕೊಂಡ್ವಿ.
ಹಾ,
ನೋಡೋಣ, ಸದ್ಯದಲ್ಲೇ ಅದು ನೆರವೇರಿದ್ರೆ ಬಂದು ನಾವು ಕೂಡ ಅದನ್ನ ಹರಕೆ ತೀರ್ಸಿ ಹೋಗ್ತೀವಿ.
ಹರಕೆ ತೀರ್ಸಿ ಹೋಗ್ತೀವಿ ಅಂತ ಅನ್ಕೊಂಡಿದೀವಿ. ನೋಡಿ ನನ್ನ ಮುದ್ದು ಮಗಳು, ನಿನ್ಗೆ ಹೆಂಗ್ ಇಷ್ಟ ಆಯ್ತಾ ದೇವಸ್ಥಾನ?
ಚೆನ್ನಾಗಿತ್ತು.
ದರ್ಶನ ಚೆನ್ನಾಗಾಯ್ತಾ?
ಹಾ ಹಾ.
ಎರಡೆರಡು ಸಲ ಪ್ರಸಾದ ಸಿಕ್ತಾ? <laughs>
ಅವಳಿಗೆ ಒಂದ್ಸರಿ ಕೊಟ್ಟಿದ್ ಸಾಕಾಗಿಲ್ಲ ಅಂತ ಇನ್ನೊಂದ್ಸರಿ ಕೊಟ್ರು ಅವರು.
ಅಮ್ಮನ ಆಶೀರ್ವಾದ ಎರಡೆರಡು ಸಲ ಸಿಕ್ತು ನಮಗೆ. ಬನ್ನಿ ಹೋಗೋಣ. ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀವಿ. ಮಲ್ಲಯ್ಯ ಬಂದ ಮಲ್ಲಯ್ಯ, ಮಲ್ಲಯ್ಯ ಬಂದ ಮಲ್ಲಯ್ಯ. ಎಲ್ಲಿಂದ ಬಂದ್ರಿ?
ನಾವು ಮಳಲಿಯಿಂದ ರೀ.
ಮಳಲಿಯಿಂದ ಬಂದ್ರಾ? ಬರ್ತಾ ಇರ್ತೀರಾ ಈಗ ದೇವಸ್ಥಾನಕ್ಕೆ?
ನಮ್ಮ ಬರ್ತಾ ಇರ್ತೇವೆ.
ಮಳಲಿಯಿಂದ ಬಂದ್ರಿ.
ಹ್ಞೂ, ಅವರು ಕೆಬ್ಬಿಂದ ಹೊರೂರಿಂದ ಬಂದರು ಅವರೆಲ್ಲರೂ
ಅವರೆಲ್ಲ. ಹಾ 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 ಹಾ. ಅದೇ ಈ ದೇವಸ್ಥಾನದ ಬಗ್ಗೆ ಏನ್ ಹೇಳ್ತೀರಾ, ನಿಮ್ಮ ಅನಿಸಿಕೆ?
ಬರೋರಿಂದ. ಏನು ಒಳ್ಳೆಯದು. ಇವತ್ತು ನಾವು ಬಂದೀವಿ ಸ್ಟಾರ್ಟು.
ಫಸ್ಟ್ ಟೈಮ್
ಹಾ, ಇವತ್ತು ಇದೇ ಫಸ್ಟ್ ಟೈಮ್
ಒಳ್ಳೇದು.
ಬಂದಿರಲ್ಲ
ಬಂದಿರೋದಾ?
ಹಾಂ, ಹೊಸ್ದಾಗಿ ಬಂದಿರ್ತೀವಿ.
ಹಾ
ಅದು ಒಳ್ಳೇದೊಂದು ಇದಾಗ್ತೈತಿ ಅಂತ, ನೀವು ಬೇಡ್ಕೊಂಡು ಹರಿಕೆ ಈಡೇರ್ತೈತಿ ಅಂತ ಒಂದು ಮನವರಿಕೆ
ಹಾ ಹಾ
ಅಂದ್ರೆ ಇಲ್ಲಿ ಬರ್ಬೇಕು ಅಂತ ಯಾರು ಹೇಳಿದ್ ನಿಮಗೆ?
ಮಾಡ್ತೀವಿ. ಇವರು ಬಂದಿದ್ದರು ಒಂದ್ಸಲ, ನಮ್ಮ ಆಂಟಿ
ಫ್ಯಾಮಿಲಿ ಬಂದಿದ್ದು.
ಹಾ
ಹಾಂ, ಫ್ಯಾಮಿಲಿ ಬಂದಿತ್ತು. ಫ್ಯಾಮಿಲಿ ಕೂಡ ಮತ್ತು ನಾನು ಒಂದ್ಸಲ ಬಂದೆ.
ಹಾ ಹಾ. ನಿಮ್ಮ ಹೆಸರು?
ಶರೀಫ್ ಬಸಪ್ಪ ಮೂಡ್ಲಿ.
ಹೌದಾ?
ಹ್ಞೂ ಹ್ಞೂ ಸರ್.
ಹಾ, ತುಂಬಾ ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ದೇವಸ್ಥಾನ ಹೇಗಿದೆ ಅಂತ, ಅದ್ರ ಸ್ಥಳ ಪುರಾಣ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀವಿ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ನ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ.
ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ.
ನಮ್ಮ ಚಾನಲ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮಗೆ ಬೆಂಬಲ ಸೂಚಿಸ್ಬೇಕಂತ ಈ ಮೂಲಕ ಕೇಳ್ಕೊತೀನಿ. ನಿಮಗೆಲ್ಲ ದೇವಸ್ಥಾನ ಇಷ್ಟ ಆದರೆ, ನಮ್ಮ ವಿಡಿಯೋ ಇಷ್ಟ ಆದರೆ ಆದಷ್ಟು ಇದನ್ನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye friends.
See you next video.